ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗಗನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವತ್ತು ನಾವು ದೈಹಿಕ ಶಿಕ್ಷಣ ಅಧ್ಯಾಯವನ್ನು ಮಾಡುತ್ತಿದ್ದೇವೆ. ಹಾಕಿ ಪಾಠವನ್ನು ರಸಪ್ರಶ್ನೆ ಕಾರ್ಯಕ್ರಮ ಮಾಡುತ್ತಿದ್ದೇವೆ. ನಾವು ಮೂರು ತಂಡವನ್ನು ಮಾಡಿದ್ದೇವೆ. ಮೊದಲನೇ ತಂಡ, ಫಸ್ಟ್ನೇ ತಂಡ ಹೆಸರು? ಎರಡನೇ ತಂಡದ ಹೆಸರು?
ಥ್ರೋಬಾಲ್.
ಮೂರನೇ ತಂಡದ?
ಕಬಡ್ಡಿ.
ಮೊದಲನೇದಾಗಿ ಮೊದಲನೇ ತಂಡಕ್ಕೆ ಮೊದಲನೇ ಪ್ರಶ್ನೆ ಕೇಳ್ಬೋದಾ? ಯಾರ ಜನ್ಮದಂದು ಪ್ರತಿ ವರ್ಷ ಆಗಸ್ಟ್ 29ರಂದು ಭಾರತ ರಾಷ್ಟ್ರೀಯ ಕ್ರೀಡಾ ದಿನವೊಂದೇ ಆಚರಿಸಲಾಗುತ್ತದೆ? ಮೊದಲನೇ ತಂಡ.
ಧ್ಯಾನ ಚಂದ್.
ಧ್ಯಾನ್ ಚಂದ್.
ಚಂದ್.
ಕರೆಕ್ಟ್ ಆದ ಆನ್ಸರ್. ಈಗ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಈಗ ಎರಡನೇ ತಂಡಕ್ಕೆ ಎರಡನೇ ಪ್ರಶ್ನೆ. ಒಲಿಂಪಿಕ್ ಪದಕ ಗೆದ್ದ ಮೊದಲ ಭಾರತೀಯ ಮಹಿಳೆ ಯಾರು? ಎರಡನೇ ತಂಡಕ್ಕೆ.
ಕರ್ಣಂ ಮಲ್ಲೇಶ್ವರಿ.
ಸರಿಯಾದ ಉತ್ತರವನ್ನು ಹೇಳಿದ್ದಾರೆ.
ಈಗ ಮೂರನೇ ತಂಡಕ್ಕೆ ಮೂರನೇ ಪ್ರಶ್ನೆ. ಐಸಿಸಿ ಕ್ರಿಕೆಟ್ ವಿಶ್ವಕಪ್ 2023 ಅತ್ಯಂತ ವಹಿಸಲಿರುವ ದೇಶ ಯಾವುದು? ಎರಡನೇ ತಂಡಕ್ಕೆ ಪ್ರಶ್ನೆ.
ಭಾರತ.
ಸರಿಯಾದ ಉತ್ತರ. ಈಗ ಮೊದಲನೇ ಸುತ್ತು ಮುಗಿದಿದೆ. ಈಗ ಮತ್ತೆ ಎರಡನೇ ಸುತ್ತನ್ನು ಪ್ರಾರಂಭಿಸೋಣ. ಎರಡನೇ ಸುತ್ತಿನ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ಅಂತಾರಾಷ್ಟ್ರೀಯ. ಈಗ ಮೊದಲನೇ ಸುತ್ತು ಮುಗಿದಿದೆ, ಮತ್ತೆ ಎರಡನೇ ಸುತ್ತನ್ನು ಪ್ರಾರಂಭಿಸೋಣ. ಎರಡನೇ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ. ಕೇಳ್ಬೋದಾ? ಅಂತಾರಾಷ್ಟ್ರೀಯ ಏಕದಿನ ಕ್ರಿಕೆಟ್ನಲ್ಲಿ ಒಂದು ಓವರ್ನಲ್ಲಿ 6 ಸಿಕ್ಸರ್ಗಳನ್ನು ಸಿಡಿಸಿದ ಮೊದಲ ಕ್ರಿಕೆಟಿಗ ಯಾರು? ಎರಡನೇ ಪ್ರಶ್ನೆ ಎರಡನೇ ತಂಡಕ್ಕೆ ಮೊದಲನೇ ಪ್ರಶ್ನೆ.
ಹರ್ಷಲ್ ಗಿಬ್ಸ್.
ಸರಿಯಾದ ಉತ್ತರ. ಈಗ ಎರಡನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಮೂರನೇ ತಂಡಕ್ಕೆ. ಯಾವುದು ಭಾರತ ಅತ್ಯಂತ ಅತ್ಯಂತ ಗೌರವದ ಪ್ರಶಸ್ತಿಯಾಗಿದೆ?
ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ.
ಸರಿಯಾದ ಉತ್ತರ. ಎರಡನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು?
ಇನ್ನೊಂದ್ಸರಿ ಹೇಳ್ತಾನಂತ ಹೇಳಿ.
ಈಗ ಎರಡನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ರಾಜೀವ್ ಗಾಂಧಿ ಖೇಲ್ ರತ್ನ ಪಡೆದ, ಖೇಲ್ ಪ್ರಶಸ್ತಿ ಪಡೆದ ಮೊದಲ ವ್ಯಕ್ತಿ ಯಾರು? ಮೊದಲನೇ ತಂಡಕ್ಕೆ. ಬೇಗ.
ವಿಶ್ವನಾಥ್ ಆನಂದ್.
ಸರಿಯಾದ ಉತ್ತರ. ಈಗ ಎರಡನೇ ಸುತ್ತು ಮುಗಿದಿದೆ. ಈಗ ಮೂರನೇ ಸುತ್ತನ್ನು ಪ್ರಾರಂಭಿಸೋಣ. ಈಗ ಮೂರನೇ ಸುತ್ತು ಮೂರನೇ ತಂಡಕ್ಕೆ ಮೊದಲನೇ ಪ್ರಶ್ನೆ ಕೇಳ್ಬೋದಾ? ಐಪಿಎಲ್ನಲ್ಲಿ ಮೊಟ್ಟ ಮೊದಲ ಶತಕ ನಡೆಸಿದ ಆಟಗಾರ ಯಾರು?
ಐಪಿಎಲ್ನಲ್ಲಿ ಮೊಟ್ಟ ಮೊದಲ ಶತಕ ನಡೆಸಿದ ಆಟಗಾರ ಯಾರು?
ಹಾಂ.
ಐಪಿಎಲ್ನಲ್ಲಿ ಮೊಟ್ಟ ಮೊದಲು ಶತಕ ಸಿಡಿಸಿದ ಆಟಗಾರ ಯಾರು? ಮೊದಲನೇ ತಂಡಕ್ಕೆ.
Brendon McCullum.
ಸರಿಯಾದ ಉತ್ತರ. ಮೂರನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಮೊದಲನೇ ತಂಡಕ್ಕೆ. ಹೇಳ್ಬೋದಾ? ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಮೊದಲನೇ ತಂಡ. ಗೊತ್ತಿಲ್ಲ ಅಂದ್ರೆ ಪಾಸ್ ಮಾಡ್ಬೋದು. ವಿಶ್ವಕಪ್ ಹಾಕಿ ಗೆದ್ದ ಮೊಟ್ಟ ಮೊದಲ ದೇಶ ಯಾವುದು? ಪಾಸ್ ಮಾಡ್ಬೋದಾ? ಪಾಸ್. ಎರಡನೇ ತಂಡಕ್ಕೆ.
ಪಾಕಿಸ್ತಾನ.
ಕರೆಕ್ಟ್, ಸರಿಯಾದ ಉತ್ತರ. ಈಗ ಮೂರನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಎರಡನೇ ತಂಡಕ್ಕೆ ಕೇಳ್ಬೋದಾ? ನೀರಜ್ ಚೋಪ್ರಾ ಅವರು ಯಾವ ಕ್ರೀಡೆಯಲ್ಲಿ ಭಾರತಕ್ಕೆ ಒಲಿಂಪಿಕ್ ಚಿನ್ನದ ಪದಕವನ್ನು ಗೆದ್ದರು?
Javelin throw.
ಸರಿಯಾದ ಉತ್ತರ. ಈಗ 1 ಮತ್ತು 2, 2 ಮತ್ತು 3 ಸುತ್ತಿನಲ್ಲಿ ಗೆದ್ದಂತ ಮೊದಲು ಫಸ್ಟ್ ಗೆದ್ದಂತ ತಂಡ ಥ್ರೋಬಾಲ್. ಥ್ರೋಬಾಲ್ ತಂಡ ಮೊದಲನೇ ಸ್ಥಾನದಲ್ಲಿದೆ. ಎರಡನೇ ಸ್ಥಾನ ಕಬಡ್ಡಿ. ಕಬಡ್ಡಿ. ವಾಲಿಬಾಲ್ ಮೂರನೇ ಸ್ಥಾನದಲ್ಲಿದೆ. ಈಗ ನಾಲ್ಕನೇ ಸುತ್ತನ್ನು ಪ್ರಾರಂಭಿಸೋಣ. ನಾಲ್ಕನೇ ಸುತ್ತಿನಲ್ಲಿ ಮೊದಲನೇ ಪ್ರಶ್ನೆ ಎರಡನೇ ತಂಡಕ್ಕೆ, ಒಂದನೇ ತಂಡಕ್ಕೆ. ಮೇರಿ ಕೋಮ್ ಯಾವ ಕ್ರೀಡೆಗೆ ಸಂಬಂಧಿಸಿದ ಕ್ರೀಡಾಪಟು? ಮೊದಲನೇ ತಂಡಕ್ಕೆ. ಮೇರಿ.
ಬಾಕ್ಸಿಂಗ್. ಬಾಕ್ಸಿಂಗ್.
ಸರಿಯಾದ ಉತ್ತರ.
ಈಗ ನಾಲ್ಕನೇ ಸುತ್ತಿನಲ್ಲಿ ಎರಡನೇ ಪ್ರಶ್ನೆ ಎರಡನೇ ತಂಡಕ್ಕೆ ಕೇಳ್ಬೋದಾ? ಮೊಟ್ಟ ಮೊದಲು IPL ಪಂದ್ಯ ಎಲ್ಲಿ ನಡೆಯಿತು? ಮೊಟ್ಟ ಮೊದಲು ಹೇಳು. ಬೆಂಗಳೂರು. ಸರಿಯಾದ ಉತ್ತರ. ಈಗ ನಾಲ್ಕನೇ ಸುತ್ತಿನಲ್ಲಿ ಮೂರನೇ ಪ್ರಶ್ನೆ ಮೂರನೇ ತಂಡಕ್ಕೆ ಕೇಳ್ಬೋದಾ? IPL ನಲ್ಲಿ ಮೊಟ್ಟ ಮೊದಲು ಎಷ್ಟು ರೋಮ್ಗಳು ಪಾಲ್ಗೊಂಡಿದ್ದವು? IPL ನಲ್ಲಿ ಮೊಟ್ಟ ಮೊದಲು ಎಷ್ಟು ರೋಮ್ಗಳು ಪಾಲ್ಗೊಂಡಿದ್ದವು? ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಗಗನ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾವು ಹಾಕಿ ಪಾಠವನ್ನು ಸ್ಕಿಲ್ಸ್ ಮಾಡುತ್ತಿದ್ದೇವೆ. ನಾವು ಇಲ್ಲಿ 3 ತಂಡಗಳನ್ನು ಆಯ್ಕೆ ಮಾಡಿದ್ದೇವೆ. ಈಗ
ಎಲ್ಲರಿಗೂ ಬೆಳಗಿನ ಶುಭೋದಯಗಳು. ನನ್ನ ಹೆಸರು ಸೃಷ್ಟಿ. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇವಾಗ ವಾಲಿಬಾಲ್ ಪಾಠದ ಬಗ್ಗೆ ನಾನು ಹೇಳ್ಬೇಕಂತ ತಿಳ್ಕೊಂಡಿದ್ದೀನಿ. ಕಳೆದ ತರಗತಿಯಲ್ಲಿ ವಾಲಿಬಾಲ್ ಆಟದ ಕೆಲವು ಮೂಲಭೂತ ಮತ್ತು ಸ್ಲಿಪ್ ಕೌಶಲ್ಯಗಳನ್ನು ತಿಳಿದಿರುವಿರಿ. ಈ ತರಗತಿಯಲ್ಲೂ ಕೆಲವು ಸಂಕೀರ್ಣ ಕೌಶಲ್ಯಗಳನ್ನು ಮತ್ತು ಆಟದ ತಂತ್ರಗಳನ್ನು ಕಲಿಯೋಣ. ತೇಲುವ ಸರ್ವಿಸ್. ಇದು ಚೆಂಡನ್ನು ಗಾಳಿಯಲ್ಲಿ ತನ್ನ ಪಥ ಬದಲಾಯಿಸಿ ತೇಲುತ್ತಾ ಹೋಗುವಂತೆ ಮಾಡುವ ಸರ್ವಿಸ್ ಕೌಶಲ್ಯವಾಗಿದೆ. ನಿಲುವು. ಆಟಗಾರನನ್ನು ಸರ್ವಿಸ್ ವಲಯದಲ್ಲಿ ಎಡಗೈಯಲ್ಲಿ ಚೆಂಡನ್ನು ಹಿಡಿದು ಡೈಲಾಗ್ ಸ್ಟಾನ್ಸ್ನಲ್ಲಿ ನಿಂತಿರಬೇಕು. ಭುಜಗಳ ನೆಟ್ಟಿಗೆ ಸಮಾಂತರವಾಗಿದ್ದು ದೇಹದ ಭಾರವು ಎರಡು ಕಾಲುಗಳ ಮೇಲೆ ಸಮವಾಗಿರುವಂತೆ ನಿಲ್ಲಬೇಕು. ಗುರಿ ನಿರ್ಧರಿಸಬೇಕು. ನಿರ್ವಹಣೆ. ಚೆಂಡನ್ನು ಚಿಮ್ಮುವುದು. ಚೆಂಡನ್ನು ಅವನ ನಿಲುವಿನ ಎತ್ತರಕ್ಕೆ ಮೀರಿದಂತೆ ಎಡಗೈಯಿಂದ ತಲೆಯ ಮೇಲಕ್ಕೆ ತೋರಬೇಕು ಅಥವಾ ಚಿಮ್ಮಿಸಬೇಕು. ದೇಹದ ಚಲನೆಯು ಲಯಬದ್ಧವಾಗಿರಬೇಕು. ಸರ್ವಿಸ್ ಕ್ರಮ ಅಥವಾ ಸರ್ವಿಸ್ ಆಕ್ಷನ್. ದೇಹದ ಭಾರವನ್ನು.